ನೀನು ಯಾವ ಸೀನಲ್ಲಿ ಆಕ್ಟ್ ಮಾಡಿದ್ಯಾ ಲಾಸ್ಟಲ್ಲಿ? ಲಾಸ್ಟಲ್ಲಿ ನೀನೇನೋ ಬರೋದು? ಬೆಂಕಿಯಲ್ಲಿ ಹತ್ಬೇಕಾದ್ರೆ ಅಳೋ ಮಗು ನೀನೇನೆ.
ಬೇಡ ದನಿ ಮಗು.
ನಿಂದ ಬದುಕಿದ್ರೆ ನಾಳೆಗೆ ಇವು ಜಾಗ ಕೇಳ್ತವೆ.
ಕೂರ್ಸುದು ಅದೇ ಕುತ್ಕೊಂಡು ಅಳೋ ಮಗು ನೀನು.
ಕೂರ್ಸದ್ದೇಳುನ.
ಅದೇ ನೀನ್ ಎತ್ಕೊಂಡ್ ಬಂದಿದ್ ನೀನು ಅಲ್ಲ? ಹಾ, ಹಾ, ಹಾ. ತುಂಬಾ ಜನ ಬರ್ತಾರ ಇಲ್ಲಿ? ಸುಮಾರು ಜನ ಬಂದು ಹೋಗ್ತಾರೆ.
ಗುಂಡ ನೀವು ತಕೊಂಡ್ ನಾಯಿ.
ಹಾ?
ಕಾಂತಾರ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ನಾಯಿ ನೋಡಿ, ಇದೇ ನಾಯಿ ಕಾಂತಾರ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು.
ಕಾಡಿಗೆಲ್ಲ ಹೋಗುವಾಗ ಇದೇ ನಾಯಿ ತಕೊಂಡ್ ನಮ್ದೇ.
ಈ ಕಾಡ್ಗೆಲ್ಲ ಹೋಗ್ಬೇಕಾದ್ರೆ ಈ ನಾಯಿಗಳನ್ನ ಯೂಸ್ ಮಾಡಿದ್ದು?
ಅದಲ್ಲ, ಈ ನಾಯಿ ಒಂದೇ.
ಈ ನಾಯಿ ಮಾತ್ರ.
ಆ ಥರ ತಕೊಯಿರೋದ್ನ.
ಅದ್ರ ಕುಳೆ ಆಗಿತ್ತ.
ಹಾ.
ಹಿಂಗ್ ಎರಡು ಕೈ ಹಿಂಗ್ ಹಿಡ್ಕೊಂಡ್ ಹಿಂಗ್ ಮಾಡ್ತಾ.
ಹಾ, ಹೌದು. ಹಾ.
ಕಡೆ ಹಿಂಗ್ ಮಾಡಿ ಕಡೆಗೆ ಇದು ಅವ್ನು ಎತ್ತು ಕಾತ್ತ.
ಹಾ.
ಹಿಂಗ್ ಎತ್ಕೊಂಡು ತೆಗ್ದು ದೂರ ಎಸೆತ್ನ. ಹೋದ ಇವನು ನಮ್ಮ ರಿಷಬ್ ಶೆಟ್ಟಿ ಇದ್ನಲ್ಲ, ಅವ್ನ ಮಂಡಿಗೆ ಹೋಗಿ ಕುಟ್ಟುತ್ತೆ.
ಹಾ. ಹಾ, ಅವ್ರ ತಲೆ ಮಂಡಿಗೆ ಹೋಗಿ ತಲೆಗೆ ಹೋಗಿ ಟಚ್ ಆಗೋ ಕಲ್ಲು ಇದೆ ಅಲ್ಲ?
ಇದೇ ಚಿತ್ರ.
ನೋಡಿ, ಇದೇ ಕಲ್ಲಿಗೆ ರಿಷಬ್ ಶೆಟ್ಟಿ ಅವ್ರನ್ನ ಎಸೆದ ಮೇಲೆ ತಲೆ ಹೋಗಿ ಟಚ್ ಆಗುತ್ತಲ್ಲ ನೋಡಿ, ಇದೇ ಕಲ್ಲು. ಇವಾಗ ಏನು ನೋಡ್ತಾ ಇದ್ದೀರಾ ನೋಡಿ, ಇದೇ ಕಲ್ಲಿಗೆ ಟಚ್ ಆದ್ಮೇಲೆ ಗುಳಿಗ ಬಂದು ಸಂಹಾರ ಮಾಡೋ ಅಂಥದ್ದು ನೋಡಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದೇ ಕಲ್ಲು, ಇದ್ರ ಮೇಲೆ ತ್ರಿಶೂಲ ಬರೆದಿದ್ದಾರೆ. ಅದರಲ್ಲೂ ಸೀಟಾಗಿ ತೋರಿಸ್ತಾರೆ ನೋಡಿ, ಆವಾಗಲೇ ತೋರಿಸ್ದೆ ನಿಮಗೆ ಫ್ರೇಮಲ್ಲಿ, ಸೇಮ್ ಟು ಸೇಮ್ ತೋರಿಸ್ತಾರೆ.
ಇದಿತ್ತಲ್ಲ, ಕೊಡ್ರಿ ಇತ್ತಲ್ಲ, ಅದನ್ನ ತಕತ್ತೆ ಹೊಟ್ಟಿಗೆ ಎರ್ಸ.
ಹಾ. ಹಾ.
ಹೊಟ್ಟಿಗೆ ಎರ್ಸಿ ಅವನು
ನೋಡ್ರಿ, ಗುರುವನ ಕೊಂದು ಬಿಸಾಕಿರ್ತಾರಲ್ಲ ನೋಡಿ, ಇದೇ ಜಾಗ. ಕೋಲ ನಡೆಯುವಂಥದ್ದಾಗಿರ್ಬೋದು. ಕಿಶೋರ್ ಅವರು ಪಟಾಕಿ ಹೊಡಿಬೇಡಿ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಕೋಲ ಆಗ್ಬೇಕಾದ್ರೆ ನಿಲ್ಲಿಸ್ತಾರೆ ಗೊತ್ತಾ, ಆ ಕೋಲ ಆಗಿರ್ಬೋದು. ಮಧ್ಯದಲ್ಲಿ ತೋರಿಸ್ತಾರಲ್ಲ, ಎಲ್ಲ ಇಲ್ಲೇ ಇದೇ ಜಾಗದಲ್ಲೇ ನಡೆದಿರೋಂಥದ್ದು. ಗುರುವನ ಕೊಂದು ದೈವದ ಮುಂದೆ ಬಿಸಾಕಿದ್ರೆ ಹಳ್ಳಿ ಜನ ಭಯ ಬೀಳ್ತಾರೆ ಅಂತ ಹೇಳ್ತಾರಲ್ಲ ನೋಡಿ, ಇದೇ ಜಾಗ. ಇದೇ ಜಾಗದಲ್ಲೇ ಬಂದು ಗುರುವನ ಕೊಂದು ಬಿಸಾಕುವಂಥ ಜಾಗ. ಈ ತೆಂಗಿನ ಮರನ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಇದೇ ಮರ, ಇದೇ ತೆಂಗಿನ ಮರ ನೋಡಿ, ಇದೇ ಜಾಗದಲ್ಲಿದೆ ನೋಡಿ. ನೋಡಿ, ಇವಾಗ ಕಾಣಿಸ್ತಿದೆ, ಇಲ್ಲೂ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಇದೇ ತೆಂಗಿನ ಮರ. ಇಲ್ಲೇ ಗುರುವನ ಅವಾಗ ಕ್ಲೀನ್ ಮಾಡಿ ಬಿಸಾಕಿರ್ತಾರೆ. ಇಲ್ಲಿ ನೋಡಿ, ಇದೇ ಜಾಗ. ಅಲ್ಲೇ ದೇವಸ್ಥಾನ ಕೊಟ್ಟಿರೋ ದೇವಸ್ಥಾನ ತೋರಿಸ್ತೀನಿ ಬನ್ನಿ ಇವಾಗ.
ಅಲ್ಲಿ ಸುಟ್ಟಾಯ್ತು ಅಲ್ಲ.
ಎಲ್ಲಿ?
ದೇವಸ್ಥಾನ ಹಿಂದೆ ಇದೆ.
ಯಾವ್ದು ತೋರ್ಸ್ಬೋ ದೇವಸ್ಥಾನ ಯಾವ್ದು?
ಇದು ಫ್ರಂಟ್ ಎಲ್ಲ ಇತ್ತು ಕಣೆ.
ಹಾ?
ಫ್ರಂಟ್ ಎಲ್ಲ ಇತ್ತಲ್ಲ ಇದು ಇಲ್ಲ ದೇವಸ್ಥಾನ
ಇದೇ ದೇವಸ್ಥಾನ?
ಇಲ್ಲ ಅಂತ ಇಲ್ಲ.
ಹಾ?
ಇಲ್ಲ ಅಂತ ಇಲ್ಲ.
ಹಾ.
ಒಂದು ದೇವಸ್ಥಾನ ಇದ್ದಿತ್ತಾ?
ಹಾ.
ಕಡೆಗಿಂತ ಜಸ್ಟ್ ಇದು ಅದನ್ನ ತೆಗೆದು ಕಡೆಗ್ ಲಾಸ್ಟಿಗೆ ಮೇಲ ಇಲ್ಲ.
ಹಾ. ಹಾ. ಇದ ದೇವಸ್ಥಾನ ಇದ್ದಿದ್ದ ಜಾಗ?
ದೇವಸ್ಥಾನ ಇದೆಲ್ಲ ಇದ್ದಿತ್ತಾ?
ನೋಡಿ, ಈ ಸಿನಿಮಾದಲ್ಲಿದ್ದಂತಹ ದೇವಸ್ಥಾನದ ಜಾಗ ನೋಡಿ, ಇದೇ ನೋಡಿ. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದೇ ದೇವಸ್ಥಾನ ಇದ್ದಂಥ ಜಾಗ. ಬೆಂಡು ನೋಡಿ, ಇಲ್ಲೇ ಇದೆ, ತೋರಿಸ್ತೀನಿ.
ಇವೆಲ್ಲ ಬೆಂಡು. ಹಾ, ಬೆಂಡು ಯೂಸ್ ಮಾಡಿರೋದು ಇವೆಲ್ಲ. ಹಾ, ಬೆಂಡು. ಹಾ, ಬೆಂಡು. ಹಾ.
ಲಾಸ್ಟ್ ಸೀನ್.
ಹಾ?
ಲಾಸ್ಟಿಗೆ ಹಿಂಗ ಅಲ್ಲಿ ದೇವಸ್ಥಾನ ಇರುತ್ತ, ಸುಮಾರು ಸುಮಾರು ಜನ ಓಡ್ತಾರ.
ಹಾ.
ಓಡಿ ಎಲ್ಲ ಕಲ್ಲಿನ ಶಿಲೆ ಇತ್ತಲ್ಲ, ಅದ್ ಅಡ್ಕಲ್ ಬನ್ನಿ ತೋರಿಸ್ತೇನೆ.
ಬಾ ತೋರ್ಸು. ಹಾ.
ಎಲ್ಲ ತಕೋದ್ದು.
ಹಾ?
ಎಲ್ಲ
ಯಾರೋ ಸುಟ್ಟಾಕ್ರೆ ಇದು ಒಂದು ಮನೆ ಇತ್ತಷ್ಟೇ.
ಇದೊಂದು ಮನೆ ಬಿಟ್ಟು ಹೋಗೋರಷ್ಟೇ.
ಇದು ಹಟ್ಟಿ ಇದು.
ಇದು.
ಇದು ಹೋರಿ ಕಟ್ಟೋದು.
ಹಾ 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 ಹೋರಿ ಎಲ್ಲ ಕಟ್ಟಿದ್ದ ಹಟ್ಟಿನ ಇದು? ಈ ಜಾಗ ಇದೆಯಲ್ಲ ಇದು? ಓಕೆ ಓಕೆ. ಇಲ್ಲ ಹೋರಿ ಅದೇ ಪ್ರೈಸ್ ತಗೊಂಬಂದು ಕಟ್ಟಾಕಿ ಬಂದ್ ಪ್ರೈಸ್ ಕೊಡು.
ಏ ಕಪಿಲ್ ದೇವ, ಇರೋದೊಂದೇ ಮೆಡ್ಲ್ ಆಯ್ತಾ? ಯಾರು ಸಹ ಬೇಜಾರು ಮಾಡ್ಲಿಕ್ಕಿಲ್ಲ. ಅಮ್ಮ ಇಲ್ವನ? ಹುರುಳಿ ಕೊಡ್ಲಿಲ್ಲ ನಿಮ್ಗೆ? ಓ, ಇಲ್ಲೇ ಇಟ್ಟಿದ್ದಾಳೆ. ಅಶ್ಶ ಅಶ್ಶ. ಸರಿ ತಿನ್ನಿ ಮಾರೆ. ಬರುವ ವರ್ಷ ಈ ಸಲದ ರೆಕಾರ್ಡ್ ಸಹ ಮುರಿಬೇಕು. ಗೆದ್ರೆ ಉಂಟಲ್ಲ, ಎರಡು ಮೆಡ್ಲ್ ಮಾಡು.
ಇಲ್ಲ, ಹೋರಿ ಹೋರಿ ಎಲ್ಲ ಇದ್ ಮಾಡ್ತಾರಲ್ಲ, ಬಾಯಿ ಕೊಟ್ಟ.
ಹಾ. ಹಾ.
ನೋಡಿ, ಕೋಣ ಕಟ್ಟಾಕ್ತಂಥ ಜಾಗ ರಿಷಬ್ ಶೆಟ್ಟಿ ಅವರ ಹಿಂಭಾಗ ಮನೆ ಅಂದರೆ ಪಕ್ಕದಲ್ಲಿ ಕೋಣನ ಕಟ್ಟಾಕಿರ್ತಾರೆ ನೋಡಿ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದೇ ಜಾಗದಲ್ಲಿ ರಿಷಬ್ ಶೆಟ್ಟಿ ಅವರು ಕೋಣ ಕಟ್ಟಾಕಿರ್ತಾರೆ ನೋಡಿ. ಇದೇ ಜಾಗ, ಇದೇ ಜಾಗದಲ್ಲಿ ಅವ್ರು ಕಟ್ಟಿರ್ತಾರೆ ಕೋಣನ.
ಕಡೀಕ ಮನೆ ಸುಮಾರು ಮನೆ ಎಲ್ಲ ಇದ್ವಿ.
ಹಾ.
ಕಡೀಕ ಇಲ್ಲಿ ಇದು ಯಾವ್ದು ಪಲ್ಲಕ್ಕಿ, ಇದು ಪಲ್ಲಕ್ಕಿ ಮೇಲೆ ಪಲ್ಲಕ್ಕಿ ಹೊತ್ಕೊ ಬರ್ತಾರಲ್ಲ ರಾತ್ರಿ.
ಹಾ. ಹಾ, ಪಲ್ಲಕ್ಕಿ.
ಇದು ಯಾವ್ದು ಇಲ್ಲಿ ಪಂಜುರ್ಲಿ.
ಹಾ.
ಪಂಜುರ್ಲಿ ದೇವಸ್ಥಾನ ಮಾಡುದು ಎಲ್ಲ ನಮ್ಮ ಸೈಡಿಗೆ ಮಾಡಿರ. ಕಡಿಕ ಭತ್ತ, ಈ ಭತ್ತ ಬೇಯಿಸುವುದು ಇದಿತ್ತಲ್ಲ, ಅದೆಲ್ಲ ಅಲ್ಲೇ ಮೇಲೆ ಮೇಲೆ ಹಾಕ್ತಿ.
ಹಾ. ಹಾ ಹಾ.
ಮೇಲೆ.
ಹಾ, ಎಲ್ಲ ಇನ್ನೊಂದ್ಸತಿ ಏನ್ ಹೇಳ್ತಾರೆ, ಏನಂತಾರೆ ಹೇಳು? Roll camera.
Rolling.
Rolling.
Junior. Juniors.
Juniors. ಹಾ, ಜೂನಿಯರ್ಸ್. ಆಕ್ಷನ್. ಇನ್ನೊಂದ್ಸತಿ ಹೇಳು. ಹಾ? Cut cut. ಇಲ್ಲೇ ನಾವೆಲ್ಲ ನಡೆದಿದ್ದು roll action camera cut cut juniors. ಇಲ್ಲೊಂದ್ ಮನೆ ಇತ್ತಾ?
ನೋಡಿ, ಈ ಸೀನ್ ನೋಡ್ತಾ ಇದ್ದೀರಲ್ಲ ಇವಾಗ, ಈ ಸೀನು ಮತ್ತು ಇದು ಕೋಲ ನಡೆಯುವಂಥದ್ದು ಎಲ್ಲ ಇದೇ ಜಾಗದಲ್ಲೇ. ಈ ಜಾಗದಲ್ಲೇ ಪೂರ್ತಿ ಸೆಟ್ ಹಾಕಿದ್ರು, ಎಲ್ಲ ಕಿತ್ತಾಕಿದ್ದಾರೆ ಅಷ್ಟೇ, ಏನೂ ಇಲ್ಲ ಇವಾಗ, ಖಾಲಿ ಖಾಲಿ. ಇದೇ ಜಾಗದಲ್ಲೇ ಸೆಟ್ ಹಾಕಿದಂತಹ ಜಾಗ ಇದು.